ಶಿಲ್ಪವಾ, ಏ ಶಿಲ್ಪವಾ. ಓ ವೈನಿ, ಏನು ಏನ್ ಬೇಕಾಗಿತ್ತು? ಬಾರ ಇಲ್ಲೊಂದಿಟ. ಯಾಕೆ ವೈನಿ, ಎಲ್ಲಾ ಕೆಲಸ ಆತನ? ಅಡಿಗಿ, ಬಾಂಡೆ, ಒಗ್ಯಾನ, ಕಸ ಎಲ್ಲಾ ಮುಗಿತನ ಕೆಲಸಿಗ? ಇನ್ನ ಆಯ್ತು? ಅಯ್ಯಯ್ಯ, ಈಗ ಎಲ್ ಮುಗಿಬೇಕು ವೈನಿ, ಇನ್ನ ಐತಿ, ಎಲ್ಲಾ ಕೆಲಸನೂ ಹಂಗ ಐತಿ. ಈಗ ಅಡಿಗೆದಾತು, ಹ್ಮ್ ಅವ್ವ ಮಾಡ್ಯಾಳ ಬಿಡ ಅಡ್ಗಿ. ಇನ್ನ ಬಾಂಡೆ ಹಂಗ ಅದಾವು, ಒಗ್ಯಾನ ಹಂಗ ಐತಿ, ಮನಿ ಕಸ ಹೊಡಿಬೇಕು, ಎಲ್ಲಾ ಹಂಗ ಐತಿ. ಯಾಕ, ಎದಕ್ ಕೇಳಾಕತ್ತೀರಿ? ಏ ಹೌದನ, ಹಂಗಾರ ಬಡ ಬಡ ಮುಗಿಸ್ಕೊರ ಯವ್ವ. ನಾಳೆ ನಾಡ್ದ ಇದು ಮಹಾನವಮಿ ಚಲೋ ಆತು, ಮತ್ತ ಹಾಸಿಗೆ ಒಗಿಬೇಕಲ್ಲ. ಹ್ಞೂ, ಈಗ ಬಡ ಬಡ ಕೆಲಸ ಮುಗಿಸ್ಕೊಂಡ್ರ ಮಧ್ಯಾಹ್ನ ಮೇಲೆ ಹಾಸಿಗೆ ಒಗದ್ರ ಆರಾಕಿರ ಆರ್ತಾವಂತ. ಹಾಸಿಗೆ ಬಾಳದವು, ಬಾಳೊತ್ತು ಹಿಡಿತೈತಿ. ಹ್ಞೂ, ಅದಕ್ಕ ಈಗ ಬಡ ಬಡ ಮನಿ ಕೆಲಸ ಎಲ್ಲ ಮುಗಿಸ್ಕೊಂಡ್ರ ಹಾಸಿಗೆ ಒಗ್ಯಾಕ ನಿಂದ್ರಾಕ್ ಬರ್ತೈತಿ. ಹಾಸಿಗೆ ಒಗದ್ಮೇಲೆ ಮನಿ ಕೆಲಸ ಏನು ಮಾಡಾಕ್ ಆಗುದಿಲ್ಲವ ಅದಕ್ಕ. ಏನು ಹಾಸಿಗೆ ಒಗಿಬೇಕಾ? ಈಗ ಎದಕ್ ಒಯ್ನಿ, ಈಗ ಎದಕ್ ಒಗಿಬೇಕ? ನಾ ಒಗಿಬೇಕಾ ಅದು? ಅಯ್ಯಯ್ಯ, ಹಿಂಗ್ ಕೇಳ್ತೀಯಲ್ಲ ಇವ ನೀನ, ಹಾಸಿಗೆ ಒಗಿಬೇಕಾ ಅಂತೇಳಿ. ಮತ್ತ ಮಾನವಮಿಗೆ ಎಲ್ಲ ಸ್ವಚ್ಛ ಮಾಡುದಿಲ್ಲನ? ಹ್ಞೂ, ಮತ್ತ ಹಾಸಿಗೆ ಒಗಿಬೇಕು. ಇವತ್ತು ಹಾಸಿಗೆ ಒಗದ್ರ ನಾಳೆ ಮನಿ ಸ್ವಚ್ಛ ಮಾಡಾಕ್ ಬರ್ತತಿ. ಅದಕ್ ಮತ್ತ ಮಾನವಮಿಗೆ ಹಾಸಿಗೆ ಒಗಿತೇವೇವ ನಾವು, ನಮ್ಮ ಮನಿ ಪದ್ಧತಿ ಅದು.
ಏನಾತ, ಏನ್ ಮಾತಾಡತ್ತೀರಿ ಇಬ್ರು?
ಅತ್ಯಾರ ಬಂದ್ರೇನ? ನಿಮ್ದ ದಾರಿ ಕಾಯಕತ್ತಿದ್ ನೋಡ್ ನಾನು, ಬಂದು ಚಲೋ ಮಾಡಿದ್ರಿ. ಆದ್ರಿ ಅತ್ಯಾರ, ಮಾನವಮಿಗೆ ಹಾಸಿಗೆ ಒಗಿತೀವಲ್ಲ, ಅದಕ್ಕ ಲಘು ಲಘು ಮನಿ ಕೆಲಸ ಎಲ್ಲ ಮಾಡ್ಕೋವ, ಮಧ್ಯಾಹ್ನ ಮೇಲೆ ಒಗ್ಯಾಕ್ ಬರ್ತತಿ ಅಂತ ಹೇಳಾಕತ್ತಿದ್ನಿ ರೀ ಶಿಲ್ಪವ್ಗ. ಮತ್ತ ಮನಿನೂ ಇನ್ನ ಸ್ವಚ್ಛ ಮಾಡಿಲ್ರಿ. ಈಗ ಇವತ್ತ ನಳ ಬರ್ತಾವಲ್ರಿ, ಅದಕ್ಕ ಹಾಸಿಗೆ ಒಕ್ಕೊಂಡು ಸ್ವಚ್ಛ ಮಾಡಿಟ್ಕೊಂಡ್ರೆ ನಾಳೆಗೆ ಮನಿ ಕಿತ್ತು ಎಲ್ಲ ಸ್ವಚ್ಛ ಮಾಡಿ ಒಂದಿಟ್ಟು ಸಾರಿಸ್ಕೊಂಡು ಎಲ್ಲ ಹೊಂದಿಸಿಡಾಕ್ ಬರ್ತತಿ ಅಂತ ಹೇಳಾಕತ್ತಿದ್ನಿ ರೀ ಆಕಿಗೆ. ಅಲ್ಲ ವೈನಿ, ಇದನ್ನೆಲ್ಲ ನಾ ಮಾಡ್ಬೇಕನ? ಅಯ್ಯವ್ವ, ಮತ್ತೆ ನೀನ ಅದಿಯಲ್ಲೇವ ಈಗ ಮನ್ಯಾಗ, ಮತ್ ನಾ ಯಾರಿಗೆ ಹೇಳಿ ಹೇಳು? ನನ್ನ ಕಾಲ್ ಚಲೋ ಇದ್ದಿದ್ರ ನಾ ಹೇಳ್ತಿದ್ದಿಲ್ಲೇವ, ಯಾರಿಗೂ ಒಂದ್ ಕೆಲಸ ಹೇಳ್ತಿದ್ದಿಲ್ಲ ನಾನು, ಎಲ್ಲ ನಾನ ಮಾಡ್ತಿದ್ನಿ. ಮತ್ತೆ ಈಗ ನನ್ನ ಕಾಲ್ ಒಂದ್ ಮುರಿದ್ ಬಿಟ್ಟಂಗಾರ ಏನ್ ಮಾಡ್ಲಿ ಹೇಳಿ ನಾನು? ಮನಿ ಪದ್ಧತಿ ಮುರಿಯಾಕತ್ತನ? ಮತ್ತೆ ಮಾನವಮಿ ಅಂತ ಹಬ್ಬ, ಮನಿ ಎಲ್ಲ ಸ್ವಚ್ಛ ಮಾಡಬೇಕವ, ಅದಕ್ಕೆ ಹೇಳಾಕತ್ತನೇವ ಶಿಲ್ಪವ ನಾನು. ಇಲ್ಲ ಅಂದ್ರೆ ನಿನಗೆ ಹೇಳ್ತಿದ್ದಿಲ್ವಾ? ಅತ್ಯಾರ ನೀವ ಹೇಳ್ರಿ, ಮತ್ತ ಮನಿ ಪದ್ಧತಿ ಐತಿ, ಮಾಡಬೇಕಿಲ್ರಿ. ಅದನ್ನ ಮಾಡ್ಲಿಲ್ಲ ಅಂದ್ರ ಅರಿಷ್ಟೆಲ್ಲ ಬಂದು ನಮ್ಗ ಹತ್ತತಿಲ್ರಿ ಅತ್ಯಾರ. ಮತ್ ನೀವ ಅಂತಿದ್ರಿ ಹಿಂಗಂತ ಹೇಳಿ, ಮತ್ತೀಗ ನನಗ ಆರಾಮಿಲ್ಲ ಅಂತ ಹೇಳಿ ಮನಿ ಸಾರಿಸುದು ಹಾಸಿಗೆ ಒಗಿದು ಬಿಟ್ರ ಮತ್ತ ಏನಾರ ಆತಂದ್ರ ಏನ್ ಮಾಡುದ್ರಿ ಅತ್ಯಾರ? ಅದಕ್ಕೆ ಹೇಳಾಕತ್ತೇನ್ರಿ ನಾ ಶಿಲ್ಪವ್ಗ. ಹ್ಞೂ, ಪೂರ್ತಿ ಏನು ಸ್ವಚ್ಛಗೆ ಮಾಡೋದು ಬ್ಯಾಡ್ರಿ ಆಕಿ, ಮೇಲ ಮೇಲ ಮಾಡನ್ರಿ, ಮತ್ತ ನಾ ದೀಪಾವಳಿಗೆ ಮಾಡ್ಕೋತನಿ.
ಹೌದೇವ ಶಿಲ್ಪವ, ನಾವು ಯಾವಾಗಿದ್ರು ಸಾರಿಸ್ಕೊಂತ ಬಂದೇವ ಹೌದಿಲ್ಲ? ಹ್ಮ್, ನಿನ್ ಮದುವೆ ಆಗೋಕ್ಕಿಂತ ಮೊದ್ಲು ನಾವು ಮಾಡ್ತಿದ್ವಿಯಲ್ಲೆಲ್ಲ, ಹಾಸ್ಗಿ ಹಾಸ್ಗಿ ಒಗಿದು ಮನಿ ಸ್ವಚ್ಛ ಮಾಡೋದು ಇದೆಲ್ಲ ಮಾಡ್ತಿದ್ದೀವಿ. ಮತ್ತ ಮಾನವಮಿ ಅಂತ ಹಬ್ಬ ಜೈ ಹೇಳುದು ಕರೆಕ್ಟ್ ಐತವಾ. ಹ್ಮ್, ನೀನು ಬಡ ಬಡ ಕೆಲಸ ಮುಗಿಸ್ಕೋ, ಹಾಸ್ಗಿ ಒಗಿನಂತ. ಇವತ್ತ ಎಲ್ಲ ಹಾಸ್ಗಿ ಒಕ್ಕೊಂಡಿವಿ ಅಂದ್ರೆ ನಾಳೆ ಒಂದಿಟ್ಟು ಮನಿ ಸ್ವಚ್ಛ ಮಾಡ್ಕೊಂಡು ಬಾಂಡೆ ಗಿಂಡೆ ಎಲ್ಲ ಸ್ವಚ್ಛಗೆ ತೊಳೆದಿಟ್ಕೊಂಡಿವಿ ಅಂದ್ರೆ ಮುಗಿದ್ ಹೋಕತಿ ಕೆಲಸ. ಅದಕ್ಕ
ಅಲ್ ಬೇವ, ಇದೊಂದ್ ವರ್ಷ ಮಾಡ್ಲಿಕ್ಕೆ ಏನ್ ಆಗುದಿಲ್ಲ ತಗೋ, ದೀಪಾವಳಿಗತ್ತ ಎಲ್ಲ ಸ್ವಚ್ಛ ಮಾಡ್ಕೊಂತ್ರೆ ನಡೀತೈತ್ ತಗೋ, ಅದಕ್ಕೇನಕತಿ? ಅಯ್ಯೋ ಯವ್ವ, ಹಂಗ್ ಬಿಡಾಕ್ ಬರುದಿಲ್ಲ ಯವ್ವ ಶಿಲ್ಪವ್ವ. ನವರಾತ್ರಿ ಹಬ್ಬಿದು ನವದೇವತೆಗಳ ಹಬ್ಬ, ಎಲ್ಲಾ ಸ್ವಚ್ಛ ಮಾಡ್ಕೋಬೇಕ ಯವ್ವ ಮನಿಗಿನಿ. ಹಂಗ ಬಿಟ್ರ ಇದಕ್ಕತೇವ. ನಾವು ಅದ್ರಾಗು ಪ್ರತಿ ವರ್ಷನು ಮಾಡ್ಕೊಂತ ಬಂದೇವಿ, ಈ ವರ್ಷ ಬಿಟ್ರ ಬ್ಯಾಡವ್ವ ಬ್ಯಾಡ. ನಿನ್ ಕೈಲೇ ಎಟ್ಟಕ್ಕ ತಟ್ಟ ಮಾಡ್ನಿ ಸಾಕು.
ಹೌದೇವ ಶಿಲ್ಪವ, ಆಕೆ ಹೇಳುದು ಕರೆ ಐತಿ. ಮೊದ್ಲು ಅರಿಷ್ಟ ಹತ್ತೈತಿ ಮನ್ಯಾಗ. ಹ್ಮ್, ಅದಕ್ಕ ಬ್ಯಾಡೇವ ಬ್ಯಾಡ. ಹ್ಮ್, ದೇವತೆಗಳು ಮತ್ತೆ ಸಿಟ್ಟು ಮಾಡ್ಕೊಂಡ್ರ ಏನ ಅಂತಾರಲ್ಲವ, ಹಂಗಕತಿ. ಎಲ್ಲ ವರ್ಷನು ಮಾಡ್ಕೊಂತ ಬಂದತಿ, ಈ ವರ್ಷನು ಎಟ್ಟಕ ತಟ್ಟ ಮಾಡೋಣಂತ. ನೀ ಬಡ ಬಡ ಅವು ಬಾಂಡೆ ತಿಕ್ಕು ನಡಿ, ಬಾಂಡೆ ತಿಕ್ಕು, ಒಂದೆರಡು ಅರ್ಬಿ ಒಗದ್ ಹಾಕು, ಹ್ಮ್ ಕಸ ಹೊಡಿದನ. ಹ್ಮ್, ಆಮೇಲೆ ಹಾಸಿಗೆ ಒಗ್ಯಾಕ ಚಲೋ ಮಾಡೋಣಂತ. ನೀನು ಒಗದ್ ಒಗದ್ ಕೊಡು, ನಾ ಬೇಕಂದ್ರ ಒಣ ಹಾಕ್ತೇನಂತ. ಹಾ.
ಆ ಹ್ಮ್ ಆತ್ ತಗೋಬೆ. ಹ್ಮ್ ಮಾಡ್ತಾಳಲ್ರಿ ಅತ್ಯಾರ ಶಿಲ್ಪವ, ಆಕಿಗೂ ಗೊತ್ತೈತಿ, ಆಕಿ ಗಂಡ ಮನ್ಯಾಗ ಹಬ್ಬ ಮಾಡ್ತಾಳಲ್ರಿ. ಹ್ಮ್ ಹಂಗ ನಮ್ಮ ಮನ್ಯಾಗೂ ಮಾಡ್ತಾಳಲ್ರಿ. ಹ್ಮ್ ಈಗ ಎರಡ್ ದಿನ ಎಲ್ಲ ಮುಗಿಸ್ಕೊಂಡ್ಬಿಡು ಶಿಲ್ಪವ, ಮನಿ ಹಸನ್ ಮಾಡುದು, ಹಾಸಿಗೆ ಒಗಿದು, ಅರ್ಬಿ ಹಾಕೊಳ್ಳೋದು ಎಲ್ಲ ಸ್ವಚ್ಛ ಮಾಡ್ಕೋದು ಮಾಡ್ಕೊಂಡ್ಬಿಟ್ರ ಮತ್ತ ಅಮಾಸೆ ದಿನ ಹಬ್ಬದ ಅಡಿಗೆ ಮಾಡ್ಬೇಕಲ್ಲೇವ ದೇವ್ರಿಗೆ ಅಡಿಗೆ. ಹ್ಮ್ ಅವತ್ತ ಅದ ಮಾಡಾಕ ರಗಡ್ ಆಕತಿ, ಮತ್ತ ಅವತ್ತ ಸ್ವಚ್ಛ ಮಾಡುದೇನು ಕೆಲಸ ಇಟ್ಕೋಬಾರ್ದು, ಅದಕ್ಕೆ ಹೇಳಾಕತ್ತನಿ. ಹ್ಮ್ ಲಘು ಲಘು ಮಾಡ್ಕೊರ ಶಿಲ್ಪವ. ಇಟ್ಟು ಕೆಲಸ ನನ್ನ ಗಂಡ ಮನ್ಯಾಗ ಮಾಡಿದ್ನಿ ಅಂದ್ರ ನಮ್ಮತ್ತಿ ಎಟ್ಟೋ ಬೇಕಟ್ಟು ಹೊಗಳ್ತಿದ್ಲನ, ಅಲ್ಲಿ ಮಾಡಕ್ಕಾಗ್ಲಾರ ಕೈಲಿ ಬಂದ್ರ ಇಲ್ಲಿ ತಲೆ ತಿನ್ನಾಕತ್ತಾರ ನಡಿಯವ್ರು. ಯಪ್ಪ ಹೆಂಗ್ ಮಾಡ್ಲಿಯಪ್ಪ ಇಟ್ಟು ಕೆಲಸ ನಾನು.
ಆ ತಡಿ ಜೈ, ನೋಡ್ತೇನೆ ನಾನು ಯಾವ್ಯಾವ ಹಾಸಿಗೆ ಒಗಿಬೇಕಂತೇಳಿ ತಗದ್ ಹಿತ್ತಲ್ದಾಗ ಇಡ್ತಾನಂತ.
ಹ್ಞೂ ರೀ ಅತ್ತಿಯಾರ. ಹ್ಮ್ ಈಗ ನೋಡ್ರೆ ಈಗ ಶಿಲ್ಪವು ಪಕ್ಕ ಇವತ್ತು ಊರಿಗೆ ಹೊಕ್ಕಾಳು, ನನಗ್ ಗೊತ್ತೈತಿ. ಆಕಿ ಕೆಲಸ ಮಾಡಾಕ್ ಬಂದಿಲ್ಲ ಇಲ್ಲಿ. ಹ್ಞೂ ಮಂದಿ ಕಡೆ ಕೆಲಸ ಮಾಡಿಸ್ಕೋಕಂತ ಬಂದಾಳು. ಈಗ ಇಷ್ಟೆಲ್ಲ ಕೆಲಸ ಹೇಳೈತಲ್ಲ, ನಾವೊಬ್ಬಕ್ಕೆ ಹೇಳಿದ್ರ ಏನಾರ ಅಂದ್ ತಪ್ಪಿಸ್ಕೋತಿದ್ಲ, ಅವ್ರವ್ನು ಹೇಳ್ಬಿಟ್ಲು. ನೋಡ್ರಿ ಈಗ ಸಂಜೆಗೆ ಆಕಿ ಊರಿಗೆ ಹೋಗ್ಲಿಲ್ಲ ಅಂದ್ರೆ ಕೇಳ್ರಿಬೇಕಂದ್ರ ನನ್ನ. ಹ್ಮ್ ಹೋಗ್ಲಿ ಹೋಗ್ಲಿ, ನನಗೂ ಅದ ಬೇಕಾಗಿತ್ತಲ್ಲ. ಅದೇನ ಅಂತಾರಲ್ಲ, ರೋಗಿ ಬಯಸಿದ್ದು ಹಾಲು ಅಣ್ಣ, ಡಾಕ್ಟರ್ ಹೇಳಿದ್ದು ಹಾಲು ಅಣ್ಣ, ಹಂಗಕ್ಕತಿ. ಅದಕ್ಕೆ ಕಾಯಕತ್ತೇನ್ ನಾನು. ನೋಡು ನೋಡುನು ಏನಕತೆ, ಸಂಜೆ ಮಠ ಕಾಯುನ.
ಸಂಜೆ ನಾಲ್ಕು ಗಂಟೆಗೆ.
ವೈನಿ ಅವ ಎಲ್ಲೋಗ್ಯಾಳು? ಅತ್ತಿಯಾರ ಇಲ್ಲೇ ಎಲ್ಲೇ ಹೊರಗೆ ಹೋಗಿರ್ಬೇಕು ಶಿಲ್ಪವ. ಅಯ್ಯ ಇದೇನಿದೆ ಬ್ಯಾಗ್ ಹಿಡ್ಕೊಂಬಂದಿಯಲ್ಲ ನೀ ಕೈಯಾಗ, ಯಾಕ? ಇದಾವೈನಿ ನಾನು ಊರಿಗೆ ಹೊಂಟನಿ, ಅದು ನಮ್ಮ ಅತ್ತಿ ಫೋನ್ ಮಾಡಿದ್ಲು, ಮಾನವಮಿ ಹಬ್ಬ ಐತ್ವಾ, ಹುಡುಗರು ನೆನ್ಸಾಕತ್ತಾವು ಬಂದ್ ಬಿಡು ಅಂತ ಹೇಳಿ. ಮತ್ತ ಹುಡುಗರು ಅಳಾಕತ್ತಾವ ಬೈನಿ ಫೋನ್ ಹಚ್ಚಿ, ಯಾವಾಗ ಯಾವಾಗ ಬರ್ತಿ ಯಾವಾಗ ಬರ್ತಿ ಅಂತ ಹೇಳಿ. ಅದಕ್ಕೆ ನನಗೂ ಹುಡುಗರು ನೆನ್ಸಾಕತ್ತೇವ ಜೀವ. ಹ್ಞೂ ಅದಕ್ಕೆ ಹೊಕ್ಕೆನ್ ತಗೋಯ್ನಿ ನಾನು. ಮತ್ತ ನನ್ನ ಗಂಡ ಮನ್ಯಾಗು ಹಬ್ಬ ಐತಲೇವ, ಅಲ್ಲಿ ಮಾಡ್ಬೇಕಲ್ ಮತ್ತ ಅದಕ್ಕೆ. ಅಲ್ಲ ಇಲ್ಲಿ ಹಬ್ಬ ಇತ್ತಲ್ಲ ಶಿಲ್ಪವ, ಇಲ್ಲೇ ಮಾಡ್ತಿದ್ದಿ, ಅಲ್ಲೇನು ವರ್ಷ ಮಾಡೋದೈತೆ ಐತಿ ಅಲ್ಲ. ಈ ವರ್ಷ ಬಂದಿದ್ದೆ ಹೆಂಗಿದ್ರು ಪಾಪ ನೀ ಏನ್ ಬರ್ತಿದ್ದಿಲ್ಲ, ಈ ವರ್ಷ ಹೆಂಗಾಗಿ ಬಂದಿದ್ದೆ, ಇಲ್ಲೇ ಮಾಡ್ಬೇಕಿಲ್ಲೋ ಹಬ್ಬಾನ.
ಶಿಲ್ಪವ ಏನವ ಇದು ಬ್ಯಾಗ್ ಹಿಡ್ಕೊಂಡು ನಿಂತಿಯಲ್ಲ, ಎಲ್ಲಿ ಹೊಂಟಿ ನೀನು?
ಇವ ಬಂದೆನ, ನಾನು ನಿನ್ನ ಹುಡ್ಕಾಕತ್ತಿದ್ ನೋಡು, ನಿನಗೆ ಹೇಳಿ ಹೋದ್ರಾತಂತ ಹೇಳಿ ನಿಂತಿದ್ನಿ. ಏನಿಲ್ ಬೇ ಊರಿಗೆ ಹೊಂಟನಿ ನಾನು, ಮತ್ ನನ್ ಗಂಡ ಮನೆಗೆ ಹೊಂಟನಿ. ನಮ್ಮ ಅತ್ತಿ ಫೋನ್ ಮಾಡಿದ್ಲು ಬಾ ಅಂತೇಳಿ, ಹಬ್ಬ ಐತಿ ಬಾ ಅಂತೇಳಿ, ಮತ್ತ ಹುಡುಗರು ನೆನ್ಸಾಕತ್ತಾವಂತ ಅದಕ್ಕ ಹೊಕ್ಕನಂತ ತಗೋ ನಾನು. ಹ್ಮ್ ನೋಡ್ರಿ ನೋಡ್ರಿ ಹೆಂಗೆ ಹೇಳ್ತಾ ಸುಳ್ಳು. ಇಟ್ಟು ದಿನ ಫೋನ್ ಮಾಡೋದಾತಿ, ಈಗ ಫೋನ್ ಮಾಡ್ಯಾಳಂತ. ನಾ ನಿಮಗೆ ಹೇಳಿದ್ದಿಲ್ಲ ಸಂಜೆಕಂದ್ರ ಬ್ಯಾಗ್ ತಗೊಂಡು ಊರಿಗೆ ಹೊಕ್ಕಾಳಕ್ಕೆ ಅಂತೇಳಿ. ನೋಡ್ರಿ ಈಗ ಹೆಂಗ ಬಂದಾಳ ರೆಡಿಯಾಗಿ. ಹ್ಞೂ ಹಂಗ ಇವತ್ತು ನಾ ಏನು ಮಾತಾಡಕ್ ಹೋಗುದಿಲ್ಲ ಇವ್ವ, ಈರಂತ ಒಂದು ಮಾತು ಅನ್ನೋದಿಲ್ಲ ಆಕಿಗೆ. ಮನ್ ನೋಡಿದ್ರಿಲ್ಲ ಒಂದ ಮಾತ ಈರ್ ಅಂದಿದ್ದಕ್ಕೆ ಬ್ಯಾಗ್ ತಗೊಂಡು ಒಳಗೆ ಹೋದ್ಲು. ಮತ್ತು ಇವತ್ತು ಹಂಗ ಹಂಗ ಮಾಡ್ಯಾಳಂದ್ರೆ ಏನು ಮಾಡೋದು? ನಾನು ಈ ಬ್ಯಾಗ್ ತೊಗೊಂಬರಾಕಿ ಇಟ್ಟೆಲ್ಲ ಪಿಲ್ಯಾನ್ ಮಾಡಾಕತ್ತನಿ, ಮತ್ತೆ ಪಿಲ್ಯಾನ್ ಎಲ್ಲ ಉಲ್ಟಾ ಆಗ್ಬಿಡ್ತತಿ. ಅದಕ್ಕೆ ಏನು ಮಾತಾಡಕ್ ಹೋಗುದಿಲ್ಲ ನಾನು, ಸುಮ್ಮನೆ ಕುಂತ ಬಿಡ್ತೇನಿ. ಆಕಿ ನಾ ಎಟ್ ಈರಂದ್ರು ಇರುದಿಲ್ಲ ಕರೆ ಇವತ್ತು, ಆದ್ರೂ ರಿಸ್ಕ್ ಯಾಕೆ ತಗೋಬೇಕು, ಯಾಕೆ ತಗೋಬೇಕಂತ ಸುಮ್ಮನೆ ಕುಂದ್ರು ಚಲೋ. ತಾಯಿ ಮಗಳು ಏನಾರ ಮಾಡ್ಕೊಂತ ಹೋಗಲು, ಆಕಿ ಅಂತೂ ಇರುದಿಲ್ಲ ಅನ್ನೋದು ಗೊತ್ತೈತೆ. ಯಾವಾಗ ಬಸ್ ಹತ್ತಾಳ ಅಂತ ಕಾಯಕತ್ತೇನೆ ನಾನು.
ಅಲ್ಲ ತಂಗಿ, ಈಗ ನೀನು ಇದ್ದಕ್ಕಿದ್ದಂಗ ಹೊಂಟ್ರೆ ಹೆಂಗ ಇವ ಇದು? ಯಾಕ ನಮ್ಮ ಮನ್ಯಾಗ ಹಬ್ಬಿಲ್ಲನ? ಆ ವರ್ಷ ಅಲ್ಲೇ ಮಾಡ್ತಿ ಇಲ್ಲಿ ಗಂಡನ ಮನ್ಯಾಗ, ಈ ವರ್ಷ ಇಲ್ಲಿ ಬಂದಿವ ತವ್ರ ಮನ್ಯಾಗ, ಇಲ್ಲೇ ಮಾಡ್ತಾನಂತ ಹೇಳ್ಬೇಕಿಲ್ಲ ಮತ್ತಿಗೆ. ಆಕಿದೇನಂತ?
ಅಯ್ಯೋ ಯವ್ವ, ನಮ್ಮ ಅತ್ತಿದೇನಿಲ್ಲ, ಅವರು ಬರ್ತೀನ ನೋಡಿ ಹೆಂಗ್ ಮಾಡ್ತಿ ಮತ್ತ ಹಬ್ಬ ಐತಿ ಅಂದ್ರು. ಆದ್ರ ನನ್ನ ಮಕ್ಳು ಹೇಳಾಕತ್ತಾವ ಬಿಡ್ಬೆ, ಹ್ಞೂ ಬಾರ್ಬೇವ ಬಾರ್ಬೇವ ಅಂತೇಳಿ ನೆನಸಾಕತ್ತಾವು, ಅದಕ್ಕೆ ಹೊಕ್ಕನ್ ತಗೋ ನಾನು.
ಅಯ್ಯಯ್ಯ, ಫೋನ ಚಳಾಕತ್ರಿ ಏನಾತ? ಇಲ್ಲೇ ಕರ್ಸುನ್ ತಗೋ, ನಿಮ್ಮ ಅಣ್ಣ ಹೋಗಿ ಕರ್ಕೊಂಡ್ ಬರ್ತಾನ ಹುಡುಗರ್ನ. ಅವು ಹಬ್ಬಕ್ಕ ಬಂದಂಗಕ್ಕತಿ, ಎಷ್ಟ ದಿನ ಆತವು ಬರುಲೇ ಇಲ್ಲೇ ಮಾವನ್ ಮನಿಗೆ ಬಂದಂಗಕ್ಕತಿ, ಕರ್ತಿರಾ ತಗೋ, ನೀ ಯಾಕೆ ಹೋಕ್ಕಿ?
ಅಯ್ಯೋ ಬೇಡ ಬೇವ ಬೇಡ, ಯಾರನ್ನೂ ಕರ್ಸುದು ಬೇಡ, ಏನು ಬೇಡ, ಅವೆಲ್ಲ ಹೊಂದುದಿಲ್ಲ. ಮೊನ್ನೆ ನಿನ್ನ ಹಳೆಯ ಬಂದಾಗ ಹೇಳಿ ಹೋಗ್ಯಾನು, ಎಷ್ಟು ದಿನ ಇರ್ತಿ ಬಂದು ಬಿಡು ಇನ್ನು ಅಂತೇಳಿ. ಮೊನ್ನೆ ಬಾ ಅಂತ ಫೋನ್ ಹಚ್ಚಿದ್ದವ ನಾ, ಮತ್ತ ನೀ ಬ್ಯಾಡ ಬ್ಯಾಡ ಅನ್ನೋದಕ್ಕೆ ಇದ್ನಿ. ಹ್ಞೂ ಈಗ ಬ್ಯಾಡ ತಗೋ, ಮತ್ತ ಅವ್ನು ಸಿಟಿಗೆ ಹೇಳ್ತಾನು, ಹೊಕ್ಕನ್ ತಗೋ ನಾನು. ಮೊದ್ಲ ನೋಡಿಲು ತಿರ್ಸಾಟ್ಗೇಡಿ ಎಳೆ ಅದ ನಿನಗ, ಯವ್ವ ಎದಕ್ ಬೇಕಾಗೈತಿ? ಹಿಂದಾಗಡೆ ನನ್ನ ಕೂಡ ಜಗಳ ತಕೊಂಡ್ ನಿಂದಿರ್ತಾನವ. ನಿನಗೆ ಯಾವಾಗ ಬಾ ಅಂದಿದ್ ನಾನು, ನೀ ಯಾವಾಗ ಬರಾಕತ್ತಿ, ನನ್ನ ಮಾತಿಗೇನ್ ಬೆಲೆನ ಇಲ್ಲನ, ಹಂಗಾತು ಹಿಂಗಾತು ಅಂತೇಳಿ ಹುಯಿ ಅಂದ್ ನಿಂದಿರ್ತಾನ ನನ್ನ ಕೂಡ. ಎದಕ್ ಬೇಕಾಗೈತಿ ಜಗಳ ಮಾಡುದು? ಅವ್ರು ಕರೆದಾಗ ಹೋಗುದ್ ಚಲೋ, ಗಂಡ ಮನಿ ಅಂದ ಮೇಲೆ ಯಾವಾಗಿದ್ರು ಹೋಗುದೈಲೋ. ಎಟ್ ದಿನ ಅಂತ ಇಟ್ಕೋತಿ ನನ್ನ ತವ್ರ ಮನ್ಯಾಗ ನೀನು? ಹೊಕ್ಕನ್ವ ನಾನು, ಹೊಕ್ಕನ್ ತಗೋ ನಾನು.
ಅಲ್ಲ ತಂಗಿ, ಕಾಲಾಗ ಹಬ್ಬ ಇಟ್ಕೊಂಡು ಈಗ ಹೊಂಟ್ ನಿಂತಿಯಲ್ ನೀನು, ನನಗೆ ಹೆಂಗ ಆಗಬಾರ್ದಂಗಾರ?
ಅಲ್ಲಿ ಬೇವ, ಇಟ್ಟು ದಿನ ಇದ್ನಲ್ಲ, ಮತ್ತೆ ಹದಿನೈದು ಇಪ್ಪತ್ತು ದಿನ ಆತ್ ನಾ ಬಂದು, ಇಷ್ಟು ದಿನ ಅದನಿಲ್ವೋ. ಈಗ ಅಲ್ಲಿ ಮತ್ತೆ ಮಾಡಾರ ಯಾರಿಲ್ಲ, ನಾ ಮತ್ತೆ ಮಾಡ್ಬೇಕಲ್ಲ ಎಲ್ಲಾನು, ನೀಗುದು ಲಕ್ಕಿಗೂ. ಅದಕ್ಕೆ ಹೊಕ್ಕನ್ವ ನಾನು, ನನ್ನ ಹುಡುಗರು ಪಾಪ ಉಪಸಾಕವು ಮತ್ತ. ಹ್ಞೂ ಬ್ಯಾಡ ತಗೋ ಹೊಕ್ಕನಂತ, ಮತ್ತೆ ಯಾವಾಗಾರ ಬರ್ತಾನಂತ ತಗೋ.
ಅಲ್ಲ ಯವ್ವ, ನಿಮ್ಮ ಅಣ್ಣನು ಮನೆಯಾಗಿಲ್ಲ, ಮತ್ತವ ನನ್ ಬೇದಾಡ್ಕೊಂತ ನಿಂದಿರ್ತಾನ, ಎದಕ್ ಕಳಿಸಿದ್ಬೆ ನೀನು, ಹಬ್ಬಿತ್ತು ಹಬ್ಬ ಮುಗಿಸ್ಕೊಂಡು ಹೊಕ್ಕಿದ್ದಲ್ಲ ಅಂತೇಳಿ. ಅವ್ ಬಂದಿಂದ ಹೋಗುಂತೆ ತಗೋ, ನಾಳೆಗೆ ಹೋಗುಂತೆ ಬಿಡ ಯವ್ವ.
ಅಯ್ಯೋ ಏನಾಗುಲ್ ತಗೋಬೇ, ಅಣ್ಣಾಗ ನಾ ಫೋನ್ ಮಾಡಿ ಮಾತಾಡ್ತಾನಂತ ಅಣ್ಣನ ಜೊತೆ, ನೀನು ಹೇಳಿ ತಿಳಿಸಿ ಹಿಂಗಿಂಗ್ಪ ಮತ್ತ ಅವ್ರ ಅತ್ತಿ ಫೋನ್ ಹಚ್ಚಿದ್ಲಂತ, ಆಕೆ ಗಣ್ಣು ಬಾ ಅಂದಾನಂತ, ಅದಕ್ಕೆ ಹೋದ್ಲಕ್ಕೆ ಅಂತ ಹೇಳು, ಏನ್ ಅನ್ಕೋದಿಲ್ಲ ಅಣ್ಣ.
ಹ್ಮ್ ಹ್ಮ್ ಆತ್ ತಗೋರ್ವಾ, ನಾ ಎಟ್ ಹೇಳಿರು ಮತ್ ನೀರಾಗ್ ತಯಾರಿಲ್ಲ. ಹ್ಮ್ ಆತ್ ತಗೋ, ಹೊಕ್ಕಿ ಹಂಗಾರ ನಡಿ, ಬಸ್ ಹತ್ತಿಸ್ ಬರ್ತಾನಿ ಹೋಗುವಂತೆ. ಅಲ್ಲ ಈಗ ಇದ್ದಕ್ಕಿದ್ದಂಗ ಹೊಂಟಿ, ಏನು ಕಟ್ಕೊಲಿಲ್ಲ ಏನಿಲ್ಲ, ಅಡ್ಗೆರ ಮಾಡಿ ಕಟ್ಕೋತಿದ್ದಿ ನೀನ್, ಅದು ಅಂದಿದ್ರ ಮಾಡ್ತಿದ್ದೀವ, ಮತ್ತ ಏನಿರಲಿ ಹಂಗ ಹೊಕ್ಕೇನ ಈಗ?
ಇಲ್ ಬೇವ, ನಮ್ಮ ಅತ್ತಿ ಮತ್ತೆ ಆಗಲೇ ಫೋನ್ ಹಚ್ಚಿ ಒದ್ರಾಡಕತ್ಲಕ್ಕಿ, ಅದಕ್ಕೆ ಮತ್ತೆ ಹೊಂಟ್ ನಿಂತ್ ನಾನು, ನಂಗೂ ಗೊತ್ತಿದ್ದಿದ್ದಿಲ್ಲ. ಇರ್ವಾಲ್ ತಗೋ, ಹಬ್ಬ ಮುಗುದಿಂದ ನೀವ ಬರ್ರಿ ಒಂದಿನ.
ಹ್ಞೂ ಆತ್ ತಗೋರ್ವಾ, ಹಬ್ಬ ಮುಗಿಲಿದು ಮಾನವಮಿ ಬರ್ತೇವಂತ. ಅವತ್ ಬಂದಿದ್ವಲ್ಲ ಜೈ ನಾನು, ಹಂಗ ಬರ್ತೇವಂತ. ಹ್ಞೂ ಒಂದೆರಡು ಕರ್ಚಿಕಾಯಿ, ಒಂದೆರಡು ಚಕ್ಕಲಿ, ಒಂದೆರಡು ಕ್ವಾಡ್ಬಳಗಿ, ಆಮೇಲೆ ರೊಟ್ಟಿ ಪಲ್ಯ, ಮತ್ತೇನ್ ಬೇಕು ಹೇಳಿ ನಿನಗ, ಫೋನ್ ಹಚ್ಚಿ ಹೇಳಿ ಏನ್ ಮಾಡ್ಕೊಂಬರ್ಬೇಕಂತೇಳಿ ಮಾಡ್ಕೊಂಡು ಬರ್ತೇವಂತ.
ಹ್ಞೂ ಹ್ಞೂ ಆತ್ ತಗೋ, ಫೋನ್ ಹಚ್ಚಿ ಹೇಳ್ತಾನಂತ. ಈಗ ಇವ ನನಗ ಪಲ್ಯಕ ಹೆಸರು ಕಾಳದು ಇಲ್ವೇ, ಅದಾವಲ್ ಮನ್ಯಾಗ ಒಂದೆರಡು ಹೆಸರು ಕಾಳು ಒಂದೆರಡು ಬ್ಯಾಳಿ ಏನಾರ ಕಟ್ತೀಯನ?
ಹ್ಞೂ ಆತ್ ತಡಿ, ನೋಡ್ತನ್ ತಡಿ, ಏನೇನದಾವ ಪಲ್ಯದ ಕಾಳು ಕಟ್ಟತನಂತ ತಡಿ. ಬಾ ಅಡಿಗೆ ಮನಿಗ್ ಬಾ, ಬ್ಯಾಗ್ ಇಲ್ಲೇ ಇಡದನ ಕಟ್ಟತನಿ, ತಗೊಂಡು ಹೋಗುವಂತೆ.
ಹ್ಞೂ ಬಾರ್ ಬೆ ಹಂಗಾರ ನೋಡ್ ಬಾ. ಅರ್ಧ ಗಂಟೆಯ ನಂತರ.
ಇನ್ನ ಏನಾರ ಬೇಕನ್ವಾ ನೆನಪ್ ಮಾಡ್ಕೋ ಶಿಲ್ಪವ. ಇದ್ರಾಗ ಒಂದೀಸು ಹೆಸರು ಕಾಳು ಹಾಕೇನಿ ಪಲ್ಯಕ, ಒಂದೆರಡು ಬ್ಯಾಳಿ ಹಾಕೇನಿ, ಒಂದೆರಡು ಅಲಸಂದಿ ಕಾಳು ಹಾಕೇನಿ, ಹಾ ಮತ್ತ ಒಂದೆರಡು ಆಲೂಗಡ್ಡಿ ಇದ್ವಲ್ಲ ಅವನೊಂದೆರಡು ಹಾಕೇನಿ, ಹೋಗಿಂದ ಪಲ್ಯ ಮಾಡು. ಹಾ ಮತ್ತ ಕರ್ಬೇವು ಇಟ್ಟನ್ ನೋಡು, ನಿಮ್ಮಣ್ಣ ಎಲ್ಲೇ ತಂದಿದ್ದದನ್ ಕರ್ಬೇವು, ಅದ್ನೊಂದಿಟ್ಟು ಇಟ್ಟನಿ. ಮತ್ತ ಒಂದ್ ಚೂರು ಕೊತ್ತಂಬರಿ ಇಟ್ಟನಿ, ಅವ ತಂದಿದ್ದದನ ಕೊತ್ತಂಬರಿ ಕರ್ಬೇವು ಎಲ್ಲಿ ತಂದಿದ್ದ ಏನ, ಸಂತ್ಯಾಗಂತೂ ತಂದಿದ್ದಲ್ ಕಾಣ್ತದ, ಯಾರ್ದ ಹೊಲ್ದಾಗದು ತಂದಿರ್ಬೇಕ, ಅದನ್ನ ಇಟ್ಟನಿ. ಆಮೇಲೆ ಒಂದೆರಡು ಟಮಾಟಿ ಹಾಕೇನಿ, ಒಂದೆರಡು ಬದ್ನಿಕಾಯಿ ಹಾಕೇನಿ. ಮತ್ತ ಮೊನ್ನೆ ಬೆಳ್ಳುಳ್ಳಿ ಚಲೋ ಅದ ಬೇವು, ಜವಾರಿ ಬೆಳ್ಳುಳ್ಳಿ ಬಾರಿ ಅದ ನೋಡ ಅನ್ನಕತ್ತಿದ್ದೆಲ್ಲ, ಅವನೊಂದೆರಡು ಹಾಕೇನಿ ಬೆಳ್ಳುಳ್ಳಿ ಒಂದೆರಡು.
ಮತ್ತೇನಾರ ಮರ್ತಿಯನ ನೆನಪ್ ಮಾಡ್ಕೋ, ಏನಾರ ಬೇಕಂದ್ರ ಈಗ ತಗೋ.
ಹ್ಮ್ ಸಾಕ್ ಬೇ, ಈಗ ಸದ್ಯಕ್ಕೆ ಕಟ್ಟಕ್ಕವ, ಹೋಗಿಂದ ತರತಾನಂತ ಪೇಟ ನನ್ನ ಗಂಡನ ಕಡೆ ಕೈಪಲ್ಯ ಅದೆಲ್ಲ. ಈಗ ಹೋದ್ಗುಟ್ಲೆ ಮಾಡ್ಕೋಕಂತೇಳ ಅಷ್ಟು ಹಾಕಿ ಎಲ್ಲ ಸಾಕ. ಇವ ಇನ್ನೊಂದ್ ಬೇ, ಅದ ಡೆಬ್ಬಿ ತಗೊಂಡೆಲ್ಲ ಮೊನ್ನೆ ಕೂದ್ಲಾ ಪಿನ್ನರ್ ಕಡೆ, ಆ ಡೆಬ್ಬಿ ಕೊಡ್ಬೆ ನನಗ. ನನ್ನ ಮಗಗ ಊಟಕ್ಕೆ ಕಟ್ಟಾಕಿಲ್ಲ ಬೇ, ಡೆಬ್ಬಿಗಳು ಒಂದ ಆಗ್ಬಿಟ್ಟತದ, ಅದು ಬಾಯಿ ಸೋರಾಕತ್ ಬಿಟ್ಟತಿ, ಪಲ್ಯದ ರಸ ಅದು ಸೋರಿರ್ತತಂತ ಬುಕ್ನ್ಯಾಗ. ಅದಕ್ಕೆ ಇವ ಈ ಡೆಬ್ಬಿ ಕಟ್ಬೇಡ ನನಗೆ ಕಟ್ಬೇಡ ನನಗಂತ ಜಗಳ ಮಾಡ್ತಿರ್ತಾನೆ. ನೀನು ಮನೆ ತಗೊಂಡಿಲ್ಲ, ಅದು ಬಾಯಿ ಗಟ್ಟಿಮುಟ್ಟೈತಿ, ಅದಕ್ಕೆ ಅದನ್ನ ಕೊಡ್ಬೆ.
ಅಯ್ಯ ಹೌದನ? ಹ್ಞೂ ಆತ್ ಹೋಗು, ಒಳಗೈತ್ ನೋಡ್ ತಗೊಂಬರೋಗು.
ಹಂಗ ಇನ್ನೊಂದ್ ದೇವ, ಅದ ಚಾ ಕಾಸುದು ಹಿಡ್ಕಿ ದಬ್ರಿ ಐತಲ್ ನಿಮ್ದು, ಅದು ಚಲೋ ಐತ್ ನೋಡ್ಬೆ. ನಮ್ದು ಚಾ ಕಾಸು ದರಿ ದಬ್ರಿ ಚಲೋನ ಇಲ್ಬೆ, ಅದು ನಮ್ದು ಇಕ್ಕಳು ಒಂದು ಚಲೋ ಇಲ್ವಾ, ಆ ದಬ್ರಿ ಹಿಡಿಯಾಕ ಬರುದಿಲ್ಲ. ಮೊನ್ನೆ ನಿನ್ನ ಹಳೆಯ ಚಾನ ಇಕ್ಕಳು ಇಕ್ಕಳಲೆ ತಗೊಂಡು ದಬ್ರಿ ಹಿಡ್ಕಾಕ್ ಹೋಗಿ ಕಾಲ್ ಮೇಲೆ ಚಲ್ಕೊಂಡಿದ್ರು, ಅದಕ್ಕೆ ಚಲೋನ ಇಲ್ಬೆ ಅದು. ನಿಮ್ ಚಾ ಕಾಸು ದಬ್ರಿ ಕೊಡ್ರಬೆ ನನಗ.
ಹ್ಞೂ ಆತ್ ಹೋಗು, ಒಳಗದ ನೋಡ, ನಿನಗೆ ಏನೇನ್ ಬೇಕು ಅದನ್ನ ತಗೊಂಡ್ ಬರೋಗು. ಈಗ ನೆನಪ್ ಮಾಡ್ಕೋ ಏನೇನ್ ಬೇಕಂತೇಳಿ ತಗೊಂಬರೋಗು.
ಹ್ಞೂ ಆ ತಡಿ ತಗೊಂಬರ್ತೇನೆ ತಡಿ. ಹಾ ಇವ, ಇದು ಸಣ್ಣದೊಂದು ಡಬ್ಬಿ ತಗೊಂಡನೆ, ಇದು ಚಾ ಕಾಸು ದಬ್ರಿ ಅಂತ ತಗೊಂಡನೆ. ಹಂಗ ಬೇ ಇದೊಂದು ದೊಡ್ಡ ಡಬ್ಬಿ ತಗೋ ಡಬ್ಬಿ ತಗೊಂಡನ್ ಬೇ ಸ್ಟೀಲಿಂದು. ಅದು ನಮ್ಮ ಮನ್ಯಾಗ ಸ್ಟೀಲಿನ ಡಬ್ಬಿ ಭಾಳ ದೊಡ್ಡ ದೊಡ್ಡ ಅದಾವೆ, ಈ ಸೈಜಿನೂ ಇಲ್ಲ ಇಲ್ಲ. ಇದು ಬಾರಿ ಗಾವ್ ಐತಿದು, ಚಾ ಪುಡಿ ಸಕ್ರಿ ಮಸಾಲೆ ಪುಡಿ ಹಂತಿಂತಾದು ಕಟ್ಕಟ್ಟೆ ಇಡಾಕ. ಹ್ಞೂ ಅದಕ್ ಬೇ ಚಲೋ ಐತೆ, ಇದೊಂದು ಡಬ್ಬಿ ತಗೋತೇನೆ ನಾನು.
ಹ್ಞೂ ಹ್ಞೂ ಆತ್ ತಗೋರ್ವ ಶಿಲ್ಪವ, ನಿನಗೆ ಏನೇನ್ ಬೇಕು ಅದನ್ನ ತಗೊಂಡ್ ಹೋಗು. ಇಷ್ಟ ಸಾಕನ, ಮತ್ತೇನಾರ ಬೇಕಾ?
ಅಯ್ಯಯ್ಯೋ ನಂದದು ಡಬ್ಬಿ ಸ್ಟೀಲಿಂದು. ಹ್ಮ್ ಸದ್ಯಕ್ಕೆ ಇಷ್ಟು ಸಾಕ್ ಬಿಡ್ಬೆ, ಈಗ ವಜ್ಜಕತಿ ಮತ್ತೆಲ್ಲ ಹೊತ್ಕೊಂಡು ಹೋಗುಟ್ಲೆ ಬಸ್ನ್ಯಾಗು ಗಾಮ್ ಆಗುದಿಲ್ಲ, ಬಸ್ ಬೇರೆ ಗದ್ಲಿರ್ತಾವ ಈಗ ಮತ್ತ, ಅದಕ್ಕೆ ಇಷ್ಟು ಸಾಕು. ಮತ್ತೇನಾರ ಬೇಕಂದ್ರ ನೀ ಬರು ಮುಂದ ತರುವಂತೆ.
ಹ್ಞೂ ಹ್ಞೂ ಆತ್ ನಡಿ, ಫೋನ್ ಮಾಡಿ ಹೇಳುವಂತೆ ಏನೇನ್ ಬೇಕಂತೇಳಿ ನಾ ತಗೊಂಬರ್ತಾನಂತ. ಹ್ಞೂ ಆತ್ ನಡಿ, ಬಸ್ ಬರ್ತತಿ ಹತ್ತಕತ್ತೆ, ಅದಕ್ಕೆ ನಡಿ ಲಗುನ ಬಸ್ ಹತ್ತುವಂತೆ.
ಹ್ಮ್ ಬಾ ಬಾ ಹೋಗುನ್ ಬಾ. ಅಲ್ಲ ಇವ್ಕುರ್ ಮಾರ್ಯಾಗನ ಆ ಸ್ಟೀಲಿನ ಡಬ್ಬಿ ನಂದದು, ನಾನು ಇಲ್ಲಿ ಬಂದಾಗ ಆ ಸೀರೆ ಕೊಟ್ಟು ಮ್ಯಾಲ ರೊಕ್ಕ ಕೊಟ್ಟು ಆ ಡಬ್ಬಿ ತಗೊಂಡನಿ, ಏನ ನನ್ನೊಂದು ಮಾತು ಕೇಳಿಲ್ಲ ಬಿಡ್ಲಿಲ್ಲ, ಒಯ್ತೇನಿ ಬಿಡ್ತೇನಿ ಅಂತೇಳಿ ತಾಯಿ ಮಗಳು ಇಬ್ರು ಕೂಡ ತಗೊಂಡು ಹೋಗೇ ಬಿಟ್ರಲ್ಲ ಇವ. ಈಗಿನ್ನ ಮತ್ತೆ ನೋಡು, ಆ ಕೇಳಿದ್ದೆಲ್ಲ ಕೊಡಾಕತ್ತಾಳು, ಮತ್ತು ಮ್ಯಾಲ ಕೈಪಲ್ಯ ಅಂತ ಆಲೂಗಡ್ಡೆ ಅಂತ ಟಮಾಟೆ ಅಂತ ಬದ್ನಿಕಾಯಿ ಅಂತ, ಈಗೇನ್ ಬಿಟ್ರ ಈ ಮನಿನ ಹೊರಸ್ ಕಳ್ಸಿದ್ಲು ಬಿಡ ಮಗಳಿಗೆ. ಇವ್ವ ಇವ್ವ ನೋಡ್ರಿ ನಮ್ಮ ನಾದ್ನಿನ ಎಟ್ಟು ಬೆರಿಕೆದಾಳು. ಮೊನ್ನೆ ಅದು ಏನು ಸುದ್ದಿ ಇದ್ದಿದ್ದಿಲ್ಲ ಊರಿಗೆ ಹೋಗುದು, ಹಬ್ಬ ಬಂದ ತಂದ್ರು ಇಲ್ಲ, ಹುಣಿ ಬಂದ ತಂದ್ರು ಇಲ್ಲ, ಹ್ಞೂ ಏನು ಸುದ್ದಿ ಇದ್ದಿದ್ದಿಲ್ಲ. ಯಾಕಂದ್ರ ಅವಾಗ ಪಂಕಜ ಬಂದಿದ್ಲಲ್ಲ ಎಲ್ಲ ಕೆಲಸ ಮಾಡಾಕ, ಆಕಿ ಬಂದಾಗ ನೋಡ್ಬೇಕ್ರಕಿನ್ನ ಒಂದ್ ಕೆಲಸ ಮಾಡ್ಲಿಕ್ಕೆ ತಿನ್ನೋದು ಕುಂದ್ರದು ತಿನ್ನೋದು ಕುಂದ್ರದು ಅಟ್ಟ ಮಾಡ್ಯಾಳು. ಹಾ ಈಗ ನೋಡ್ರಿ ಒಂದಿಟ್ ಕೆಲಸ ಮಾಡಂದ್ರ ಹೆಂಗ್ ಬ್ಯಾಗ್ ತಗೊಂಡು ಓಡ್ಯಾಳು. ಹ್ಮ್ ಹೋದ್ರ ಹೋಗ್ವಾ ಬಿಡು, ಆಕಿ ಗಂಡ ಮನಿಗೆ ಯಾಕೆ ಹೋಗ್ಯಾಳು, ನನಗೂ ಅದ ಬೇಕಾಗಿತ್ತಲ್ಲ, ಇಟ್ಟೆಲ್ಲ ಪಿಲ್ಯಾನ್ ಮಾಡಿದ್ದು ಆಕಿನ ಕಳ್ಸಾಕ ಇಲ್ಲ ಅಂತೂ ಇಂತೂ ಹೋದ್ಲು, ಎಲ್ಲಾರು ಹೋದ್ರು. ಹ್ಮ್ ಆದ್ರೂ ನನಗ ನನ್ನ ಡೆಬ್ಬಿ ತಗೊಂಡು ಹೋದ್ಲಲ್ಲ ಅದ ಬೇಜಾರು. ಹ್ಮ್ ಏನಾರ ಅನ್ಬೇಕಣ್ಣಿ, ಮತ್ತ ಆ ಡೆಬ್ಬಿಗೆ ನಾ ಏನಾರ ಅಂದು ಆಕೆ ಊರಿಗೆ ಹೋಗೋದು ಕ್ಯಾನ್ಸಲ್ ಗಿನ್ಸಲ್ ಮಾಡ್ಗಿಡಾಳ ಅಂತೇಳಿ ಸುಮ್ಮನೆ ನೋಡ್ಕೊಂತ ಕುಂತಿದ್ನಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.